ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ನೋಡಿ ಸರ್, ಇದು 2015ರ ಮಾಡಲು ಡಿ ಇಂಜಿನ್ ಗಾಡಿ, ಸಿಂಗಲ್ ಓನರ್ ಗಾಡಿ ಇದೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಟೈರ್ ಒಂದು 40%, 50% ಇದೆ. ನೋಡಿ, ಗಾಡಿ ಮಾತ್ರ ಚೆನ್ನಾಗಿದೆ. ಹಿಂದ್ಗಡೆ ತೊಟ್ಟಿ ಎಲ್ಲ ನೀಟಾಗಿದೆ. D engine, power steering, single owner ಗಾಡಿ ಇದು. ನೋಡಿ, ಗಾಡಿ ಮಾತ್ರ ಗುಡ್ ಕಂಡೀಷನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಓನರು. ಇದು ರಾಯಚೂರು ಡಿಸ್ಟಿಕ್ ಮಸ್ಕಿ ತಾಲೂಕಿನಲ್ಲಿ ಇದೆ ಗಾಡಿ. ನೋಡಿ, ಯಾರಿಗಾದ್ರೂ ಗಾಡಿ ಬೇಕಿದ್ರೆ ಓನರ್ ನಂಬರನ್ನು ನಾನು ಟೈಟಲಲ್ಲಿ ಹಾಕಿರ್ತೀನಿ. ಅವರಿಗೆ ಕರೆ ಮಾಡಿಬಿಟ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ತೊಗೊಳ್ಳಿ. ಗಾಡಿ ಚೆನ್ನಾಗಿದ್ದರೆ ಮಾತ್ರ ತೊಗೊಳ್ಳಿ. ಡಿ ಇಂಜಿನ್, 2015ರ ಮಾಡಲು, ಸಿಂಗಲ್ ಓನರ್ ಗಾಡಿ. ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ನೋಡಿ, ಅವ್ರ ನಂಬರ್ ನಾನು ಟೈಟಲಲ್ಲಿ ಹಾಕಿರ್ತೀನಿ, ಅವರಿಗೆ ಕರೆ ಮಾಡಿ. ಗಾಡಿ ರೇಟ್ ಬಂದ್ಬಿಟ್ಟು 5 ಲಕ್ಷ ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತಂತೆ. Thank you.